ಕೆಲಸಗಳಿಗೆ ಮುಂದಾಗ್ತಾ ಇದೆ. ಇದನ್ನೆಲ್ಲ ನಾವು ತಿಳಿಸ್ತಾ ಇದ್ದೀವ ಕಾರ್ಮಿಕರಿಗೆ, ಇದನ್ನೆಲ್ಲ ತಿಳಿಸ್ತಾ ಇದೀವ ಕಾಮ್ರೇಡ್. ಯಾರು ತಿಳಿಸ್ತಾ ಇಲ್ಲ, ನಾವೇ ತಿಳ್ಕೊಳ್ತಾ ಇಲ್ಲ.
ಈಗ ನಮ್ಮ ದೊಡ್ಡಬಳ್ಳಾಪುರ ಭಾಗವಾಗಿ ನಮ್ದಿರೋದು ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಅಂದರೆ ಮೂರು ಕಂಪ್ನಿ ಇದೆ. ಒಂದು F F I, Birla super, Indomie. ಈ ಮೂರು ಕಾರ್ಖಾನೆ ಬಿಟ್ಟರೆ ಬೇರೆ ಯಾವ ಕಾರ್ಖಾನೆನೂ ನಮ್ಮ.
ಇದು ಭಾರಿ ಆಳವಾದಂತಹ ರಾಜಕೀಯ ಸಂಬಂಧವನ್ನು ಹೊಂದಿರುವಂತಹ ವಿಚಾರ ಅನ್ನೋದನ್ನು ನಾವು ತಿಳ್ಕೋಬೇಕು. ಇದೇನು ವೆಲ್ತ್ ಇನ್ಕಮ್, ಆದಾಯ ಹೆಚ್ಚಾದರೆ ಆಸ್ತಿಯ ಒಡೆತನ ವಿಸ್ತಾರ ಆಗುತ್ತೆ, ಹಲವು ಜನರ ಕೈಗೆ ಬರ್ತದೆ. ಆದಾಯ ಕಮ್ಮಿ ಆದರೆ ಆಸ್ತಿಯ ಕ್ರೋಢೀಕರಣ ಕೆಲವೇ ಜನರ ಕೈಯಲ್ಲಿ ಸೇರ್ತದೆ. ಇದು ಇಡೀ ಸಮಾಜದ ನಿರ್ಮಾಣ ಏನಿದೆ ಅದರ ಮೂಲಭೂತವಾದಂತಹ ವಿಚಾರ ಇದು, ಆಸ್ತಿ ಮತ್ತು ಆದಾಯ ಅನ್ನುವಂಥದ್ದು. ಆದರೆ ಇತ್ತೀಚೆಗೆ ನಿರಂತರವಾಗಿ ಏನಾಗ್ತಾ ಇದೆ, ಸಾಮಾನ್ಯ ಜನರ ಆದಾಯವನ್ನು ಕಡಿತಗೊಳಿಸುವಂತಹ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಇದೆ. ಅಥವಾ ಸೃಷ್ಟಿಯಾಗುವಂತಹ ಸಂಪತ್ತೇನಿದೆ ಆ ಸಂಪತ್ತಿನ ಪ್ರಮಾಣಕ್ಕೆ ತಕ್ಕಂಥ ರೀತಿಯಲ್ಲಿ ವೇತನ ಗಳಿಕೆಗಿರುವಂತಹ ಅವಕಾಶಗಳನ್ನು ಕಡಿತಗೊಳಿಸಲಾಗ್ತಾ ಇದೆ. ಇದೇನೇ ಪೊಲಿಟಿಕಲ್ ಬೇಸ್, ರಾಜಕೀಯ ಅಡಿಪಾಯ. ಇದು ನೀವು ಅರ್ಥ ಆಗದೇ ಇದ್ದರೆ ಈ ಫೈಟೆಲ್ಲ ನಾಮಕಾವಸ್ಥೆ ಆಗ್ಬಿಡ್ತದೆ. ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ನಿಮಗೆ ಹೇಳಬೇಕು ಅಂದರೆ, ಅತಿ ಹೆಚ್ಚು ವೇತನ ಪಡೆಯುವಂಥದ್ದು ದುಡಿಮೆಗಾರರ ಹಕ್ಕಲ್ಲ ಅನ್ನೋದನ್ನು ಸಾಬೀತುಪಡಿಸೋದು. ಇದು ನಮಗೆ ಅರ್ಥ ಆಗದೇ ಇದ್ದರೆ ಯಾಕೆ ಈ ಹೋರಾಟವನ್ನು ಮಾಡ್ತಿದ್ದೀವಿ ಅನ್ನೋದೇನೇ ಅರ್ಥ ಏನಾಗ್ಬಿಡ್ತದೆ. ಅದು ಕೇವಲ ಏನೋ ಯೂನಿಯನ್ ಫಾರ್ಮ್ ಮಾಡೋಕ್ಕಾಗಲ್ಲ, ಸ್ಟ್ರೈಕ್ ಮಾಡೋಕ್ಕಾಗಲ್ಲ, ಅಥವಾ ಮಾಲೀಕರಿಗೆ ಕ್ಲೋಸರ್ಗೆ ಪರ್ಮಿಷನ್ ಸಿಕ್ಬಿಡ್ತದೆ, ಕೆಲಸದ ಅವಧಿ ಜಾಸ್ತಿ ಆಗುತ್ತೆ, ನಾವು ಇಲ್ಲಿವರೆಗೆ ಪಡೆದಿರುವಂತಹ ಹಕ್ಕುಗಳೆಲ್ಲ ಹೋಗ್ಬಿಡ್ತದೆ. ಜಸ್ಟ್ ಇದು ಮಾತ್ರ ಅಲ್ಲ, ಒಂದು ಸಮಾಜ ಪ್ರಗತಿಶೀಲವಾಗಿ ಬೆಳಿಲಿಕ್ಕೆ ಅವಕಾಶ ಇರತಕ್ಕಂತಹ ಸಮಾನ ಬೆಳವಣಿಗೆಯ ಅವಕಾಶಗಳಿಗೆ ಕತ್ತರಿ ಹಾಕೋದು ಈ ರಾಜಕೀಯ ಇವತ್ತು ನೆರವೇರ್ತಾ ಇದೆ. ಸಹಜವಾಗಿ ಇಡೀ ಈ ಕಾರ್ಮಿಕ ಕಾನೂನುಗಳ ನಾಲ್ಕು ಕಾನೂನುಗಳು ಕೂಡ ಹೇಳುವುದೇನೆಂದರೆ ensuring ease of doing business ಅಂತ. ನಿಮಗೆ ಹಿಂದೆ ಒಂದು ಮಾರ್ಗರೆಟ್ ಥಾಚರ್ ಅವ್ರದ್ದು ಒಂದು ಫೇಮಸ್ ಸ್ಟೇಟ್ಮೆಂಟ್ ಇತ್ತು, business of the business is doing business ಅಂತ. ಏನದು ಕೇಳಿದರೆ ಇದು ತುಂಬ ಪಾಪ್ಯುಲರ್ ಇದು, business of business is doing business. ನೋಡಿ ಎಷ್ಟು ಬಿಸ್ನೆಸ್ ಬಂದ್ಬಿಟ್ಟಿದೆ ಅಂತ. Business of business is doing business. Business ಅಂದರೆ ವ್ಯಾಪಾರದ ಕೆಲಸ. ನಿನ್ನ ಬಿಸ್ನೆಸ್ ಏನು ಅಂದರೆ ವ್ಯಾಪಾರ ಮಾತ್ರ ಅಲ್ಲ, ಕೆಲಸಕ್ಕೂ ಬಿಸ್ನೆಸ್ ಅನ್ನುವಂಥ ಪದ ಉಪಯೋಗಿಸ್ತಾರೆ. ಬಿಸ್ನೆಸ್ ಆಫ್ the business ಅಂದರೆ ವ್ಯಾಪಾರದ ಕೆಲಸ ಏನಂದರೆ ಬಿಸ್ನೆಸ್ ಮಾಡೋದು, ವ್ಯಾಪಾರ ಮಾಡೋದು. ವ್ಯಾಪಾರದ ಕೆಲಸ ವ್ಯಾಪಾರ ಮಾಡೋದು. ಇದೇನು ಇದರಲ್ಲಿ ಏನು ಅಪೂರ್ವ ಇದೆ ಅಂತ ಹೇಳಿದ್ರೆ, ಇದು ಮಾರ್ಗರೆಟ್ ಥಾಚರ್ ಹೇಳಿದೆ ಯಾಕಂದ್ರೆ The business of the government is not doing business. ಅದ್ರ ಇನ್ನೊಂದು ಅರ್ಥ ಏನು? ಒಂದು ಸರ್ಕಾರ, ಪ್ರಭುತ್ವ ಏನಿದೆ, ಆ ಪ್ರಭುತ್ವದ ಕೆಲಸ ವ್ಯಾಪಾರ ಮಾಡೋದಲ್ಲ, ನಿರ್ವಹಣೆ ಮಾಡೋದು. ಹಾಗಾಗಿ ಎಲ್ಲ ಪ್ರಭುತ್ವ ಅನ್ನುವಂತಹ ಸರ್ಕಾರದ ಅಂಗ ಏನಿದೆ, ಸರ್ಕಾರದ ಕೆಲಸದ ವ್ಯಾಪ್ತಿ ವ್ಯಾಪಾರದೊಳಗೆ ಪ್ರವೇಶ ಮಾಡಲೇಬಾರದು. ಏನು ವ್ಯಾಪಾರ? ನೋಡಿ, ವ್ಯಾಪಾರದ ವ್ಯಾಖ್ಯಾನ ಬದಲಾಗುತ್ತೆ. ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೊಂಡ್ರೇನೆ ಇದರ ಅಪಾಯ ನಮಗೆ ಅರ್ಥ ಆಗೋದು. ವ್ಯಾಪಾರ ಅಂದರೆ ಏನು? ನಾವು ವ್ಯಾಪಾರ ಅಂದರೆ ಏನು ತಿಳ್ಕೊಳ್ತೀವಿ? ಯಾವುದೋ ಸಾಮಾನು ತೊಗೊಂಡು ಮಾರೋದು ಅಂತ. ತಗೊಂಬಂದು ಕಡಿಮೆ ಬೆಲೆಗೆ ತಂದು ಸ್ವಲ್ಪ ಜಾಸ್ತಿ ಬೆಲೆಗೆ ಮಾರಿದ್ರೆ ಲಾಭ ಬರ್ತದೆ. ಇದು ವ್ಯಾಪಾರ ಅಂತ ಸಾಮಾನ್ಯ ತಿಳುವಳಿಕೆ ಇದೆ. ಉತ್ಪಾದನೆ ಮಾಡೋದು ವ್ಯಾಪಾರನೇ. ಯಾವುದೇ ವಸ್ತುಗಳನ್ನು ಉತ್ಪಾದನೆ ಮಾಡೋದು ಕೂಡ ವ್ಯಾಪ ಕಾರು ಉತ್ಪಾದನೆ ಮಾಡೋದು ವ್ಯಾಪಾರ ಅಲ್ವಾ? ಕಾರ್ಗೆ ರೇಡಿಯೇಟರ್ ಉತ್ಪಾದನೆ ಮಾಡೋದು ವ್ಯಾಪಾರ ಅಲ್ವಾ? ಕಾರಿಗೆ ಸೀಟ್ ಬೆಲ್ಟ್ ಮಾಡೋದು ವ್ಯಾಪಾರ ಅಲ್ವಾ? ಉತ್ಪಾದನೆ ಆಗುವುದು ಎಲ್ಲದೂ ಕೂಡ ಮಾರಾಟಕ್ಕೆ. ಏನೆಲ್ಲ ನಾವು ಉತ್ಪಾದನೆ ಮಾಡ್ತೀವೋ ಎಲ್ಲವೂ ಮಾರಾಟಕ್ಕೆ. ಮಾರಾಟಕ್ಕೆ ಹೋಗೋದೆಲ್ಲ ವಿಶೇಷ. ಯಾವುದೆಲ್ಲ ಬದುಕಿಗಾಗಿ ಕೊಂಡ್ಕೊಳ್ತೀವೋ ಅದು ಎಲ್ಲವೂ ಉತ್ಪನ್ನಗಳೇ ಸರಕ್ಕೆ. ಅವಾಗ ಮನೆ, ಆರೋಗ್ಯ, ಶಿಕ್ಷಣ, ಕುಡಿಯೋ ನೀರು, ರಸ್ತೆ, ದೂರ ಸಂಪರ್ಕ, ಟೆಲಿಫೋನು, ಕರೆಕ್ಟ್, ಇಮೇಲು, ಡೇಟಾ, ನೀವು ಊಟ ಮಾಡೋಕ್ಕೆ ಆರ್ಡರ್ ಮಾಡೋದು, ಯಾವ ರೀತಿಯಲ್ಲಿ ಊಟ ಮಾಡ್ತೀರಿ ಅನ್ನುವಂಥದ್ದು. ಒಂದು ವಾರದಲ್ಲಿ ಅಂಜಮ್ಮ ಸೋಮವಾರ ಏನು ಮಾಡ್ತಾನೆ, ಮಂಗಳವಾರ ಏನು ಮಾಡ್ತಾನೆ, ಗುರುವಾರ ಏನು ಏನು ಊಟ ಮಾಡ್ತಾನೆ, ಬೆಳಗ್ಗೆ ಏನು, ಸಂಜೆ ಏನು, ಆರು ಗಂಟೆ ಮೇಲೆ ಏನು, ಇದರ ಎಲ್ಲ ಡೇಟಾನು ಕೂಡ ವ್ಯಾಪಾರದ ವಸ್ತುಗಳೇ. ಈ ಎಲ್ಲವೂ ವ್ಯಾಪಾರ ಅಂತ ಆದಮೇಲೆ ನೀರು ಕೊಡೋದು, ಎಲೆಕ್ಟ್ರಿಸಿಟಿ ಕೊಡೋದು, ಟೆಲಿಫೋನ್ ಕೊಡೋದು, ಇದು ಯಾವುದನ್ನು ಸರ್ಕಾರ ಮಾಡಬಾರದು. ಆರೋಗ್ಯ ಕೊಡೋದು ಸರ್ಕಾರದ ಕೆಲಸ ಅಲ್ಲ, ಶಿಕ್ಷಣ ಕೊಡೋದು ಸರ್ಕಾರದ ಕೆಲಸ ಅಲ್ಲ. ಮತ್ತೆ ಸರ್ಕಾರದ ಕೆಲಸ ಏನು?
ಪೊಲೀಸ್ ಇಲಾಖೆ ಕೊಡ್ಬೋದು.
ಅಡ್ಮಿನಿಸ್ಟ್ರೇಷನ್ ಅಷ್ಟೇ. ಯಾವ ಅಡ್ಮಿನಿಸ್ಟ್ರೇಷನ್? ಈ ಪ್ರಕ್ರಿಯೆಗೆ ತೊಂದರೆ ಆಗಲಾರದಂತಹ ಸಾಮಾಜಿಕ ಶಾಂತಿಯನ್ನ ಖಾತ್ರಿಪಡಿಸೋದು ಸರ್ಕಾರದ ಕೆಲಸ. ಅದಕ್ಕಿರುವಂಥ ಕೆಲಸ ಮಾತ್ರನೇ ಸರ್ಕಾರ ಮಾಡಬೇಕು. ಇದರಿಂದ ಸರ್ಕಾರ ದೂರ ಆಗಬೇಕು. ಇದೊಂದು ಸಣ್ಣ ಕಾನ್ಸೆಪ್ಟ್ ಈಗ ಡೆವಲಪ್ ಆಗ್ತಾ ಇರುವಂಥದ್ದು. ಈ ಕಾನ್ಸೆಪ್ಟನ್ನು ಈ ನಾಲ್ಕು ಕೋಡ್ನ ಅಂಶಗಳಲ್ಲಿ ಒಳಗಡೆ ಇದೆ, ಸ್ಪಷ್ಟವಾಗಿದೆ. ಹೆಂಗೆಲ್ಲ ಆ is of doing business ಅನ್ನುವಂತಹ ಈ ಮೂರು ಪದಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಬದುಕಿನ ಮೇಲೆ ಹಾರಿ ಬೀಳ್ತದೆ ಅಂತ ನೋಡಿ. ಸಾಮಾನ್ಯ ನಾವು ನಾನು ಲೇಬರ್ ಕೋಡ್ಗೆ ಬರೋದಾದ್ರೆ ಈ ಪೊಲಿಟಿಕಲ್ ಕಾನ್ಸೆಪ್ಟ್ ಮನಸ್ಸಲ್ಲಿ ಇಟ್ಕೊಂಡು ನೋಡಿ, that wealth and asset, ಇದು ಇದರ ರಾಜಕೀಯ ಡೀಪ್ ರೂಟೆಡ್ ಪೊಲಿಟಿಕ್ಸ್ ಅಂತ ನಾನೇನು ಹೇಳಿದೆ. ಈ ಆಳವಾದಂತಹ ಈ ರಾಜಕೀಯ ವಿಚಾರವನ್ನು ಹೆಂಗೆ ಈ ಇತ್ತೀಚಿನ ಕಾನೂನುಗಳು ಕೆಲವು ಬಹಿರಂಗಪಡಿಸ್ತದೆ ಅನ್ನೋದನ್ನು ನೀವು ಗಮನಿಸಿದ್ರೆ, ಒಂದು ಸಾಮಾನ್ಯ ನಮ್ಮ ಕಾರ್ಮಿಕರ ಬೇಡಿಕೆ ಏನಿರ್ತದೆ? ಕಾರ್ಮಿಕರ ಬೇಡಿಕೆ ಅಂತ ಕೇಳಿದ್ರೆ ಏನು ಕೇಳ್ತೀವಿ? ಸಂಬಳ ಜಾಸ್ತಿ ಮಾಡ್ಬೇಕು, ಆಮೇಲೆ ಇನ್ಶೂರೆನ್ಸ್ ಬೇಕು, ಬೋನಸ್ ಬೇಕು, ಆರೋಗ್ಯ ಬೇಕು. ಆಮೇಲೆ ನೋಡಿ ಎಷ್ಟು ಅನುಕೂಲಸ್ಥರು ನೀವು ಅಂತ. ನಾವು ಮೊದಲು ಕೇಳೋದು ಕೆಲಸ ಬೇಕು ಅಂತ. ಮೊದಲು ಕೆಲಸ, ಆ ಕೆಲಸ ಸಿಕ್ಕಿದ್ರೆ ಸಂಬಳ ಬೋನಸ್ ಅಲ್ಲ, ಮೊದಲು ಕೆಲಸ ಬೇಕು. ಎಲ್ಲರಿಗೂ ಕೆಲಸ ಬೇಕು. ಎಂಥ ಕೆಲಸ ಬೇಕು? ಕೆಲಸಕ್ಕೆ ಸೇರಿದ ಮೇಲೆ ನಿವೃತ್ತರಾಗೋವರೆಗೆ ಆ ಕೆಲಸ ನನಗಿರಬೇಕು. ನನಗೆ ಬೇಡ ಅಂದರೆ ಬಿಟ್ಟು ಹೋಗ್ಬೋದು, ಆದರೆ ಕೆಲಸ ನನ್ ಬಿಟ್ಟು ಹೋಗ್ಬಾರದು. ಕರೆಕ್ಟ್ ಅಲ್ವಾ? ಸೊ ಮೊದಲ ಕೆಲಸ ಭದ್ರವಾದ ಕೆಲಸ, ಅದು ಮೊದಲ ಡಿಮ್ಯಾಂಡು. ಸೆಕೆಂಡು, ನಾನು ಆ ರೀತಿಯಲ್ಲಿ ಕೆಲಸ ಮಾಡುವಾಗ ಬದುಕಲಿಕ್ಕೆ ಯೋಗ್ಯವಾದಂತಹ ಕೂಲಿ ಪ್ರಾರಂಭದಲ್ಲಿ, ಆ ನಂತರ ನಾನು ಮಾಡುವಂತಹ ಉತ್ಪನ್ನದಲ್ಲಿ ಅತಿ ಹೆಚ್ಚು ಲಾಭ ಬಂದರೆ ನಾನು ಮಾಡುವಂತಹ ಕೆಲಸದಿಂದ ಬರುವಂತಹ ಲಾಭಕ್ಕೆ ಸೂಕ್ತವಾದಂತಹ ಯೋಗ್ಯವಾದಂತಹ ನ್ಯಾಯಯುತ ಸಂಬಳ. ಮಿನಿಮಮ್ ವೇಜಸ್ಗಿಂತ ಜಾಸ್ತಿ ಸಂಬಳ ಕೇಳಿದ್ರೆ ನಮಗೆ ಬದುಕಲಿಕ್ಕೆ ಬೇಕು ಅಂತ ಹೇಳಿ ಕೇಳ್ತೀವಲ್ಲ, ನ್ಯಾಯಯುತ ಸಂಬಳ, ಇದು ಎರಡನೇ ಡಿಮ್ಯಾಂಡ್. ಮೂರನೇದು ಸಾಮಾನ್ಯ ನಾವು ಕೇಳೋದು, ನಾನು ಹೆಂಗೆ ಕೆಲಸಕ್ಕೆ ಹೋಗ್ತೀನೋ ಅಷ್ಟೇ ಭದ್ರವಾಗಿ ವಾಪಸ್ ಬರಬೇಕು. ಕೆಲಸದ ಸ್ಥಳಕ್ಕೆ ಹೆಂಗೆ ಹೋಗ್ತೀನೋ ಅದೇ ರೀತಿಯಲ್ಲಿ ನಾನು ವಾಪಸ್ಸು ಬರಬೇಕು. ವಾಪಸ್ ಬರುವಾಗ ಎರಡು ಬೆರಳು ಬೆರಳು ಕಟ್ಟಾಗ್ಬಿಟ್ಟಿದ್ರೆ, ಹೋಗುವಾಗ ಮುಖ ಚೆನ್ನಾಗಿತ್ತು, ಬರುವಾಗ ಎಷ್ಟು ಅರ್ಧ ಗಾಯ ಆಗಿದ್ರೆ, ಅಥವಾ ಪ್ರಾಣನೇ ಹೋಗ್ಬಿಟ್ರೆ, ಸೊ ಭದ್ರವಾದಂತಹ ಸುರಕ್ಷಿತ ಕೆಲಸದ ಜಾಗ ಮೂರನೇದಾಯ್ತು. ನಾಲ್ಕನೇದು ಏನು ಕೇಳ್ತೀವಿ ಹೇಳಿ? ಸಾಮಾನ್ಯವಾಗಿ ಬರ್ತಾ ಇಲ್ವಲ್ಲ, ಹೆಲ್ತು, ಕುಟುಂಬಕ್ಕೆ ಬೇಕಾದಂತಹ ಸೌಕರ್ಯ ಅಂದರೆ ಸಾಮಾಜಿಕ ರಕ್ಷಣೆ ಅಲ್ವಾ? ಐದನೇದೇನು? ನಿವೃತ್ತರಾದ ಮೇಲೆ ಸಾಯೋ ತನಕ ಬದುಕಬೇಕು. ಐವತ್ತೆಂಟು ವರ್ಷಕ್ಕೆ ಅರವತ್ತು ವರ್ಷಕ್ಕೆ ರಿಟೈರ್ ಮಾಡಿ ಕಳಿಸ್ಬಿಡ್ತೀರಿ. ಅರವತ್ತನೇ ವರ್ಷಕ್ಕೆ ರಿಟೈರ್ ಆದರೆ ಮಾರನೇ ದಿನ ಸತ್ತೋಗ್ಬಿಡ್ತೀವ ನಾವು. ಬದುಕಬೇಕು ಅಂತ ಬಯಸ್ತೀವಲ್ಲ, ಶಕ್ತಿ ಇರುವಾಗ ದುಡಿದು ಬಿಟ್ಟಿದ್ದೀವಿ. ರಿಟೈರ್ ಆದಮೇಲೆ ನಾವು ಬದುಕೋವರೆಗೆ ನನ್ನ ದುಡಿಮೆಯಲ್ಲಿ ಒಂದಷ್ಟು ಉಳಿಸ್ಕೊಂಡು ನನಗೆ ನಿವೃತ್ತಿ ಪರಿಹಾರವನ್ನು ಕೊಡಿ, ಗ್ರ್ಯಾಚುಟಿ, ಪೆನ್ಷನ್ನು, ಅದು ಇದು, ಓಲ್ಡ್ ಏಜ್ ಇನ್ಶೂರೆನ್ಸು, ಅದು ನಮ್ಮ ದುಡಿಮೆಯಲ್ಲೇ ಶೇಖರಿಸ್ಕೊಂಡು ಕೊಡಿ ಇತ್ತಾನೆ ಕೇಳೋದು. ಈ ಐದನ್ನು ಈ ಕಾನೂನುಗಳು ಖಾತ್ರಿಪಡಿಸಿದ್ರೆ ಮೊದಲು ನಾವೇ welcome ಮಾಡ್ತಿದ್ದೀವಿ. ಇದು ಐದನ್ನು ಖಾತ್ರಿಪಡಿಸ್ಬೇಕಾಗಿರೋದು ಯಾರ ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ. ಆಯಿತು, ಈ ಕಾನೂನಲ್ಲಿ ಇಲ್ಲಪ್ಪ, ಈ ಐದನ್ನು ಕೊಡೋಕ್ಕೆ ಸರ್ಕಾರ ಮುಂದಕ್ಕೆ ಬರ್ತದೆ ಅಂತ ಹೇಳಿದ್ರೆ ಒಪ್ತಿದ್ದೀವಿ. ನೀವು ಈ ಕಾನೂನುಗಳನ್ನು ಓದಿದರೆ, ಬೆಳಗಿಂದ ಕಾಮ್ರೇಡ್ಸ್ ಮಾತಾಡುವಾಗ ಕೇಳಿದರೆ, ಈ ಕಾನೂನು ಏನು ಹೇಳ್ತದೆ ಅಂದರೆ, ಈ ಐದನ್ನು ಕೊಡೋ ಜವಾಬ್ದಾರಿಯಿಂದ ಸರ್ಕಾರ ಕಳಿಸ್ಕೊಳ್ತದೆ. ಇದು ನನ್ನ ಜವಾಬ್ದಾರಿ ಅಲ್ಲ, ನಿಮ್ಮ ಯೋಗ್ಯತೆಗೆ ಬಿಟ್ಟಿದ್ದು. ಪ್ರಜೆಗಳಿಗೆ ಹೇಳೋದು, ಸರ್ಕಾರನ ಆಯ್ಕೆ ಮಾಡಿದಂತಹ ಪ್ರಜೆಗಳಿಗೆ ಸರ್ಕಾರ ಹೇಳೋದು, ಈ ಐದು ಪ್ರಮುಖ ಸಾಮಾನ್ಯ ಜನರ ಬೇಡಿಕೆಗಳೇನಿದೆ, ಇದು ಐದನ್ನು ಪೂರೈಸೋದು ನನ್ನ ಕರ್ತವ್ಯ ಅಲ್ಲ ಅನ್ನೋದನ್ನು ಬಹಿರಂಗವಾಗಿ ಡಿಕ್ಲೇರ್ ಮಾಡಿರೋದೇ ಈ ನಾಲ್ಕು ಕೋಡ್ಗಳು.
ಅದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದಿದೆ, ಇದೆಲ್ಲ ಆಗೋದು ಎಲ್ಲ ಆಗ್ತದೆ ವ್ಯಾಪಾರ ನಡೆದಾಗ ಮಾತ್ರನೇ. ವ್ಯಾಪಾರ ನಡಿಬೇಕಾದ್ರೆ ಬಂಡವಾಳ ಹೂಡಬೇಕು. ಯಾರು ಬಂಡವಾಳ ಹೂಡ್ತಾರೋ, ಬಂಡವಾಳ ಹೂಡಿದವರು ಮಾಡಿದಂತಹ ವ್ಯಾಪಾರದಲ್ಲಿ ಹಸ್ತಕ್ಷೇಪ ಮಾಡಿ ನಿಯಂತ್ರಣ ಮಾಡುವಂತಹ ಪ್ರಭುತ್ವಕ್ಕೆ ಇರುವಂತಹ ಅಧಿಕಾರ ಏನಿದೆ, ಬಂಡವಾಳ ಹೂಡಿ ಅವ್ರು ಮಾಡುವಂತಹ ವ್ಯಾಪಾರದಲ್ಲಿ ಮಧ್ಯಪ್ರವೇಶ ಮಾಡಿ ನಿಯಂತ್ರಣ ಮಾಡಿ ಈ ರೀತಿಯಲ್ಲಿ ಮಾಡಬಾರದು, ಅತಿ ದೊಡ್ಡ ಲಾಭಕ್ಕೆ ಹೋಗಬಾರ್ದು, ಇದು ಜನಕ್ಕೆ ಹೋಗಬೇಕು, ಸಂಬಳ ಕೊಡಬೇಕು, ಅಥವಾ ನೀನು ಉಲ್ಲಂಘನೆ ಮಾಡಿದ್ರೆ ನಿನ್ನ ಮೇಲೆ ಶಿಕ್ಷೆ ವಿಧಿಸ್ತೇನೆ, ಕ್ರಮ ವಹಿಸ್ತೇನೆ, ಇದೆಲ್ಲ ಮಾಡಬಾರದು ಅಂತ ಹೇಳಿ ವ್ಯಾಪಾರದ ಪ್ರಕ್ರಿಯೆಯಲ್ಲಿ ಮಧ್ಯಪ್ರವೇಶ ಮಾಡಿ ನಿಯಂತ್ರಣ ಮಾಡಿ ಅದನ್ನು ಸಮಾಜಕ್ಕೆ ಪೂರಕವಾದಂಥ ರೀತಿಯಲ್ಲಿ ಮುನ್ನಡೆಸುವಂತಹ ಮಧ್ಯಪ್ರವೇಶ ಮಾಡುವಂತಹ ಅಧಿಕಾರ ಏನಿದೆ, ನಿಯಂತ್ರಣ ಮಾಡುವಂತಹ ಅಧಿಕಾರ ಏನಿದೆ, ಅದನ್ನು ಸಂಪೂರ್ಣ ಕೈ ಬಿಡೋದನ್ನು ಗಮನಿಸ್ಬೋದು. We don't intervene. ಈ ಮೂರು ಪಾಯಿಂಟ್ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಒಂದು, ಆಸ್ತಿ ಮತ್ತು ಆದಾಯದ ಪೊಲಿಟಿಕ್ಸ್. ಎರಡನೇದು, ಯೋಗ್ಯವಾದಂತಹ ಕೆಲಸ, ಭವ್ಯ ಭವಿಷ್ಯವನ್ನು ರೂಪಿಸ್ಕೊಡುವಂತಹ ಜವಾಬ್ದಾರಿ, ತನ್ನ ಪ್ರಜೆಗಳಿಗೆ ಭವಿಷ್ಯವನ್ನು ರೂಪಿಸ್ಕೊಡುವಂತಹ ಜವಾಬ್ದಾರಿಯಿಂದ ಕಳಚಿಕೊಳ್ಳೋದು. ಬಂಡವಾಳ ಹೂಡಿದವರ ಲಾಭ ಗಳಿಕೆಯ ಪ್ರಕ್ರಿಯೆಯಲ್ಲಿ ಸಮಾಜಕ್ಕೆ ಆಘಾತ ಆಗುವಂತಹ ಅಥವಾ ಸಮಾಜಕ್ಕೆ ತೊಂದರೆ ಆಗುವಂತಹ ಈ ಲಾಭ ಗಳಿಕೆಯ ಆಸೆ ಇದೆಯಲ್ಲ, ಅದರ ಮೇಲೆ ನಾನು ಮಧ್ಯಪ್ರವೇಶ ಮಾಡಲ್ಲ ಅಂತ. ಅಂದರೆ ಕಾರ್ಮಿಕರ ಹಕ್ಕುಗಳಿಗಿಂತಲೂ ನಾವು ಆಯ್ಕೆ ಮಾಡಿದಂತಹ ಸರ್ಕಾರದ ಅಧಿಕಾರ, ಅದರಲ್ಲೂ ಯಾರು ಬಂಡವಾಳವನ್ನು ಹೊಂದಿರ್ತಾರೋ, ಕಾರ್ಪೊರೇಟ್ ಕಂಪನಿಗಳು ಇರ್ತಾರೋ, ಅತಿ ದೊಡ್ಡ ಬಂಡವಾಳಗಾರರು ಇರ್ತಾರೋ, ಅವರನ್ನು ನಿಯಂತ್ರಿಸಲಿಕ್ಕೆ ನಾನು ನಿಶಕ್ತ ಅಂತ ಹೇಳಿ ಪ್ರಕಟಣೆ ಮಾಡ್ಕೊಳ್ಳೋದೇನೆ ಈ ನಾಲ್ಕು ಕಾರ್ಮಿಕ ಕಾನೂನುಗಳನ್ನೋದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಇದರಲ್ಲಿ ಎಲ್ಲ ಅಂಶಗಳು ಹೇಳಿರ್ತಾರೆ, ನಾನು ರಿಪೀಟ್ ಮಾಡೋಕೆ ಹೋಗಲ್ಲ, ಅದರ ಬೇಸ್ ಮಾತ್ರ ನೀವು ತಿಳ್ಕೊಳ್ರಿ. ಇನ್ನು ಮುಂದೆ ಭಾರತ ದೇಶದಲ್ಲಿ ಎಲ್ಲ ಕಾರ್ಮಿಕರಿಗೂ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕುತ್ತೆ. ಇದು ಸರ್ಕಾರ ಮಾಡುವಂಥ ಪ್ರಚಾರ, ಪ್ರಮುಖವಾದಂಥ ಪ್ರಚಾರ ಎಲ್ಲರಿಗೂ. ಇನ್ನು ಮುಂದೆ ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಲೆಟರ್ ಸಿಗುತ್ತೆ ಅಂತ. ಇವರೆಲ್ಲ ಮದುವೆ ಆಗಿರೋರು ತಾನೆ? ಹಾ, ಮದುವೆ ಲಗ್ನ ಪತ್ರಿಕೆ ಹೆಂಗ್ ಮಾಡಿದ್ರಿ? ಇಂಥವ್ರ ಮಗ, ಇಂಥವ್ರ ಮಗಳು, ಗುರು ಹಿರಿಯರು ನಿಶ್ಚಯಿಸಿ ಎಷ್ಟನೇ ತಾರೀಕು ಇಂಥ ಶುಭ ಮುಹೂರ್ತದಲ್ಲಿ ಇಂಥ ಕಡೆಯಲ್ಲಿ ಮದುವೆ ಆಗ್ತಿದ್ದಾರೆ. ಕೆಳಗಡೆ ವಿಶೇಷ ಸೂಚನೆ, ಇವರಿಬ್ಬರು ಎಷ್ಟನೇ ತಾರೀಕು ಬೇರೆ ಆಗ್ಬಿಡ್ತಾರೆ ಅಂತ ಬರೀತೀರಾ? ಆದರೆ ಸರ್ಕಾರ ಹೇಳೋ ಅಪಾಯಿಂಟ್ಮೆಂಟ್ ಲೆಟ್ರು ಏಪ್ರಿಲ್ ಒಂದನೇ ತಾರೀಕಿಂದ ಕೆಲಸಕ್ಕೆ ಸೇರ್ತಾನೆ, ಮಾರ್ಚ್ ಮೂವತ್ತೊಂದರಿಂದ ಕೆಲಸ ಇರಲ್ಲ, ಅಂದರೆ ಮುಂದಿನ ವರ್ಷ ಮೊದಲನೇ ದಿನ ಅದು, ಅಥವಾ ಎರಡು ವರ್ಷ ಬಿಟ್ಟು. ಅವ್ರಂಗೆ ಹೋದರೆ ಗ್ರಾಚ್ಯುಟಿ ಕೊಟ್ಬಿಡ್ತೀವಿ. ಗ್ರಾಚ್ಯುಟಿ ಎಷ್ಟು? ಸರಿ, ಕ್ಲೆವರ್ ನೋಡ್ರಿ, ಎಲ್ಲರಿಗೂ ಒಂದು ವರ್ಷ ಸರ್ವೀಸ್ ಆದರೂ ಗ್ರಾಚ್ಯುಟಿ ಕೊಟ್ಬಿಡ್ತೀವಿ ಅಂತಾರೆ ಎಲ್ಲರೂ. ಗ್ರಾಚ್ಯುಟಿ ಅಂತ ಬರ್ತದಂತೆ, ಒಂದು ವರ್ಷ ಕೆಲಸ ಮಾಡಿದ್ರೆ ಗ್ರಾಚ್ಯುಟಿ ಬರ್ತದಂತೆ. ಗ್ರಾಚ್ಯುಟಿ ಎಷ್ಟು?
ನಿಮ್ಮ ಸಂಬಳ ಎಷ್ಟು? ಅದನ್ನು ಇಪ್ಪತ್ತಾರರಿಂದ ಭಾಗಿಸಿ ಹದಿನೈದರಿಂದ ಗುಣಿಸಿದ್ರೆ ಅದು ಗ್ರಾಚ್ಯುಟಿ. ನಾನು ಎಷ್ಟು ಉದ್ದ ಹೇಳ್ಬಿಟ್ರೆ ಏನೋ ದೊಡ್ಡ ಅಮೌಂಟ್ ಅಂತ ಅನ್ಸ್ಬಿಡ್ತದೆ. ಸಿಂಪಲ್ ಆಗಿ ಹೇಳ್ತೀನಿ, ಹದಿನೆಂಟು ಸಾವಿರ ಸಂಬಳ ಇದ್ರೆ ಹೆಂಗಿಲ್ಲ, ಉದಾಹರಣೆಗೆ ಹದಿನ ಒಂದು ಇಪ್ಪತ್ತಾರು ಸಾವಿರ ಸಂಬಳ ಅಂತ ಇಟ್ಕೊಳ್ಳೋಣ. ಇಪ್ಪತ್ತಾರು ಸಾವಿರ ರೂಪಾಯಿ ಸಂಬಳ ಇದ್ದರೆ ಅದರಲ್ಲಿ ಹದಿಮೂರು ಸಾವಿರ ಬೇಸಿಕ್ ಡಿ ಎ ಇರಬೇಕು, ಹದಿಮೂರು ಸಾವಿರ ಅಲವೆನ್ಸ್ ಇರಬೇಕು. ಈ ಕಾನೂನಲ್ಲಿ ಬರೆದಿಟ್ಟವ್ರೆ fifty percent basic D A, fifty percent allowance ಇರ್ಬೋದು. ಈಗ ನೋಡಿ, ಇನ್ಕಮ್ ಅನ್ನೋದ್ರಲ್ಲಿ ಒಂದಿನ ನಾನು ಕೆಲಸಕ್ಕೆ ಹೋದರೆ ನೂರು ರೂಪಾಯಿ ನನಗೆ ಜೋಬಿಗೆ ದುಡ್ಡು ಬರ್ತದೆ ಅಂದರೆ ಅದು ಆದಾಯ. ಆ ಆದಾಯವನ್ನು ಸಂಬಳ ಅಂತ ನೀವು ಕರೆಯೋಂಗಿಲ್ಲ. ಈ ಕಾನೂನು ಹೇಳೋದು ಆದಾಯವನ್ನು ಸಂಬಳ ಅಂತ ಕರೆಯಲ್ಲ. ಸಂಬಳ ಯಾವ್ದು ಹಂಗಾದ್ರೆ? ಬೇಸಿಕ್ ಡಿ ಎ ಮಾತ್ರನೇ ಈ ಕಾನೂನು ಅಡಿಯಲ್ಲಿ ಸಂಬಳ. ಹೆಚ್ ಆರ್ ಎ ಮನೆ ಬಾಡಿಗೆಗೆ ಭತ್ಯೆ ಕೊಟ್ಟರೆ, ಸಾರಿಗೆ ಭತ್ಯೆ ಕೊಟ್ಟರೆ, ಇನ್ಯಾವುದು education allowance, shift allowance, bonus, incentive, ಇದು ಯಾವುದು ಸಂಬಳ ಅಂತ ಕರೆಯೋಂಗಿಲ್ಲ. ಏನು ತೊಂದರೆ? ಸಿಂಪಲ್ ಅಷ್ಟೇ. ಅದರಲ್ಲಿ fifty percent basic D A ಇರಬೇಕು, ಫಿಫ್ಟಿ ಪರ್ಸೆಂಟು ಈ ಅಲವೆನ್ಸ್ಗಳಿರ್ಬೋದು ಅಂತ ಹೇಳಿದರೆ, ಉದಾಹರಣೆಗೆ ಒಬ್ಬನಿಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಸಂಬಳ ಇದ್ದರೆ, ಈಸಿಯಾಗಿ ಲೆಕ್ಕ ಹಾಕ್ಲಿಕ್ಕೆ ಇಪ್ಪತ್ತಾರು ಸಾವಿರ ಹೇಳ್ತಾ ಇದ್ದೀನಿ. ಇಪ್ಪತ್ತಾರು ಸಾವಿರ ಸಂಬಳ ಇದ್ದರೆ, ಇಪ್ಪತ್ತಾರು ಸಾವಿರ ಫಿಕ್ಸೆಡ್ ಟರ್ಮ್ ಎಂಪ್ಲಾಯಿಗಳಿಗೆ ಇರಲ್ಲ, ಸರಿನಾ? ಇಪ್ಪತ್ತಾರು ಸಾವಿರ ಸಂಬಳ ಇದ್ದರೆ ಹದಿಮೂರು ಸಾವಿರ ರೂಪಾಯಿ ಬೇಸಿಕ್ ಡಿ ಎ ಇರ್ತದೆ, ಕರೆಕ್ಟಾ? ಈಗ ಹದಿಮೂರನ್ನು ಹದಿಮೂರು ಸಾವಿರವನ್ನು ಇಪ್ಪತ್ತಾರರಿಂದ ಭಾಗಿಸಿ ಹದಿನೈದರಿಂದ ಗುಣಿಸಿದ್ರೆ ಏನು ದುಡ್ಡು ಬರ್ತದೋ ಆ ದುಡ್ಡು ಗ್ರಾಚ್ಯುಟಿ. ಎಷ್ಟು ಬರ್ತದೆ ಯಾರೋ ಲೆಕ್ಕ ಹಾಕಿ ನೋಡೋಣ. ಸೊ ಒಂದು ವರ್ಷ ಕೆಲಸ ಮಾಡಿದ ಮೇಲೆ ಏಳುವರೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಸಿಕ್ಕುತ್ತೆ ಅನ್ನೋದು ಕಾರ್ಮಿಕರಿಗೆ ಭವಿಷ್ಯವನ್ನು ರೂಪಿಸ್ಕೊಡುವಂತಹ ಬಹುದೊಡ್ಡ ಕೆಲಸ. ಒಂದು ವರ್ಷಕ್ಕೆ ಗ್ರಾಚ್ಯುಟಿ ಬರ್ತದೆ. ನಮ್ಮ ಹುಡುಗ ಒಬ್ಬ ಕೇಳಿದ, ನಾನು ಆಟೋ ಲೆವೆಲ್ ಇರುವಾಗ, ಸರ್ ಹನ್ನೊಂದು ತಿಂಗಳಾಗ್ಬಿಟ್ರೆ ಹನ್ನೊಂದು ತಿಂಗಳಾಗ್ಬಿಟ್ರೆ ಆ ಏಳುವರೆನೋ ಹನ್ನೆರಡು ವರ್ಷ ಹನ್ನೆರಡು ತಿಂಗಳು ಆದಮೇಲೆ ಕೆಲಸನೇ ಹೋಗ್ಬಿಡ್ತದೆ, ಗ್ರಾಚ್ಯುಟಿ ಇಟ್ಕೊಂಡು ಏನು ಮಾಡೋದು? ಇಲ್ಲಿ ಇನ್ನೊಂದಿದೆ. ಈಗ ನಮ್ಮಲ್ಲಿ ಈ ಎಲ್ಲರೂ ಸುಮಾರು ಜನಕ್ಕೆ ನೀವು ಸಂಬಳ ತೆಗೆದು ನೋಡಿದ್ರೆ ಎಲ್ಲೆಲ್ಲ ವೇತನ ಒಪ್ಪಂದ ಮಾಡಿದ್ದೀರೋ ಬೇಸಿಕ್ ಡಿ ಐವತ್ತು ಪರ್ಸೆಂಟ್ಗಿಂತ ಮೇಲೆ ಇರ್ತದೆ. ಈಗ ಎಲ್ಲ ಎಚ್ ಆರ್ ಮ್ಯಾನೇಜರ್ಗಳು ಮೀಟಿಂಗ್ ಮಾಡಿಕೊಂಡು ಏನು wage code code on wages wage code twenty nineteen ಪ್ರಕಾರ ಇಡೀ ಸಂಬಳವನ್ನು ಫ್ಯಾಕ್ಟ್ರಿಗಳಲ್ಲಿ ರೀಸ್ಟ್ರಕ್ಚರ್ ಮಾಡಬೇಕು ಅಂತ ಹೊಂಟವ್ರೆ. ಯಾಕೆ ಗೊತ್ತಾ? ರೀಸ್ಟ್ರಕ್ಚರ್ ಮಾಡಿದ ಕೂಡಲೇ ಗ್ರಾಚ್ಯುಟಿಗೆ ಮಾಲೀಕರು ಕೊಡಬೇಕಂತ ಹಣ ಕಮ್ಮಿ ಆಗುತ್ತೆ, ಪಿ ಎಫ್ಗೆ ಭವಿಷ್ಯ ನಿಧಿಗೆ ಕೊಡುವಂಥ ಹಣ ಕಮ್ಮಿ ಆಗುತ್ತೆ, ಬೋನಸ್ಗೆ ಕಮ್ಮಿ ಆಗುತ್ತೆ. ಈಗ ನಮಗೆಲ್ಲ ನಂಬಿಕೆ ಇತ್ತಲ್ಲ, ಒಂದು ದಿನಕ್ಕೆ ಕೆಲಸ ಮಾಡಿದ್ರೆ ಎಂಟು ಗಂಟೆ ಕೆಲಸ ಮಾಡಿದ್ರೆ ಎಂಬತ್ತು ರೂಪಾಯಿ ಸಂಬಳ ಬರ್ತದೆ ಅಂತಿದ್ರೆ, ಒಂಬತ್ತನೇ ಗಂಟೆ ಕೆಲಸ ಮಾಡಿದ್ರೆ ಎಷ್ಟು ಸಂಬಳ ಬರಬೇಕು? ಎಂಟು ಗಂಟೆ ಕೆಲಸ ಮಾಡಿದ್ರೆ ಎಂಬತ್ತು ರೂಪಾಯಿ ಸಂಬಳ ಬರ್ತದೆ. ಒಂಬತ್ತನೇ ಗಂಟೆ ಓ ಟಿ ಮಾಡಿದಿರಿ, ಇಪ್ಪತ್ತು ರೂಪಾಯಿ ಬರಬೇಕು. ಎಂಬತ್ತು ಪ್ಲಸ್ ಇಪ್ಪತ್ತು ಸೇರಿ ನೂರು ರೂಪಾಯಿ ಬರಬೇಕು. ಈಗ ಬೇಸಿಕ್ ಡಿ ಎ ಡಬಲ್ ಕೊಟ್ಟರೆ ಸಾಕು ಅಂತ ಕಾನೂನಲ್ಲಿ ಬರೀತಾರೆ. ಈಗ ಎಷ್ಟು ಬರ್ತದೆ? ತೊಂಬತ್ತು ರೂಪಾಯಿ ಬರ್ತದೆ. ಡಬಲ್ ಎಲ್ಲಿಂದ ಬಂತು? ಬರ್ತಾ ಡಬಲು? ಎಂಟು ಗಂಟೆ ಕೆಲಸ ಮಾಡಿದ್ರೆ ಎಂಬತ್ತು, ಒಂಬತ್ತು ಗಂಟೆ ಕೆಲಸ ಮಾಡಿದ್ರೆ ತೊಂಬತ್ತು. ಎಲ್ಲಿ ಬಂತು ಡಬಲ್ ವೇಜಸ್ಸು? ಆದರೆ ಓವರ್ ಟೈಮ್ ಮಾಡಿದ್ರೆ ಡಬಲ್ ವೇಜಸ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಬರೋದಷ್ಟು
ಜಾಸ್ತಿ ಅಲ್ಲ.
ಡಬಲ್ ಇಲ್ಲ. ವೇತನದ ವ್ಯಾಖ್ಯಾನ ಬದಲಾದ ಕೂಡಲೇ ಬೇಸಿಕ್ ಡಿ ಎ ಮಾತ್ರ ಡಬಲ್ ಕೊಡಬೇಕು, basic D A fifty percent ಇರಬೇಕು ಅಂದರೆ ಏನೇ ಹೆಚ್ಚಳ ಇಲ್ಲ. ಅಂದರೆ ಏನರ್ಥ? ನೀನು ಸಿಂಗಲ್ ಓಟಿ ಕೊಡ್ತೀನಿ, ಬಂದು ಕೆಲಸ ಮಾಡ್ತೀಯಾ ಅಂತ ಹುಡುಗರಿಗೆ ಆಸೆ ತೋರಿಸಿ ಮನೆಗೆ ಹೋಗಿ ಏನೋ ಮಾಡ್ತೀಯಾ, ಹೆಂಡತಿ ಮುಖ ನೋಡಿಕೊಂಡು ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ದುಡಿ, ಒಂದು ಊಟ ಕೊಡ್ತೀನಿ, ಒಂದು ಸಿಂಗಲ್ ಓಟಿ ಕೊಡ್ತೀನಿ. ನಮ್ಮವನಿಗೆ ಆಯಿತು ಮನೆಗೆ ಹೋಗಿ ಆ ಮೂದೇವಿ ಮುಖ ನೋಡೋಕ್ಕಿಂತ ಇಲ್ಲೇ ತಪ್ಪು ತಿಳ್ಕೋಬೇಡಿ, ಕೋಪಕ್ಕೆ ಬಂದ್ಬಿಡ್ಬೇಡಿ ಹಿಂಗೆ ಹೇಳ್ತಾರೆ ಅಂತ. ಆ ಹೆಣ್ಮಕ್ಳು ಹಂಗೆ ತಿಳ್ಕೊಳ್ತಾರೆ. ಆ ರಾಕ್ಷಸನ ಮುಖ ನೋಡ್ಕೊಂಡು ಅವನಿಗೆ ಟೀ ಕಾಫಿ ಮಾಡಿಕೊಟ್ಕೊಂಡು ಕಾಲು ಹೊತ್ಕೊಂಡಿರೋಕ್ಕಿಂತಲೂ ಫ್ಯಾಕ್ಟ್ರಿಯಲ್ಲಿ ಇದ್ಬಿಟ್ರೆ ಒಂದು ಹತ್ತು ರೂಪಾಯಿನಾರು ಬರ್ತದಲ್ಲ ಅಂತ. ಮಾಲೀಕ ನೀನು ಯಾಕಪ್ಪ ಡಬಲು, ನೀನು ಹಂಗೆ ಮಾಡೋ ಕೆಲಸ ಮಾಡು ಅಂತೇಳಿ ಮಾಡಿಸ್ಕೊಳ್ತಿದ್ದ ಮೊದಲು, ಕರೆಕ್ಟಾ? ಡಬಲ್ ಕೊಡಬೇಕು ಅಂತ ಕಾನೂನಿದ್ರು ಸುಮಾರು ಕಡೆಯಲ್ಲಿ ಡಬಲ್ ಕೊಡ್ತಿರ್ಲಿಲ್ಲ. ಈಗ ಇಲ್ಲಿವರೆಗೆ ಮಾಲೀಕ ಏನು ತಪ್ಪು ಮಾಡ್ತಿದ್ನೋ ಅದನ್ನು ಕಾನೂನುಬದ್ಧ ಮಾಡಿಬಿಟ್ಟಿದ್ದಾರೆ. You understand difference ಏನು? ಇಲ್ಲಿವರೆಗೆ ಬಂಡವಾಳಗಾರರು, ಬಿಸ್ನೆಸ್ ಅವರು ಯಾವುದನ್ನೆಲ್ಲ ಕಾನೂನು ಉಲ್ಲಂಘನೆ ಅಂತ ಮಾಡ್ತಿದ್ರು, ಆ ಕಾನೂನು ಉಲ್ಲಂಘನೆಗಳೆಲ್ಲನೂ ಕೂಡ ಕಾನೂನುಬದ್ಧ ಕ್ರಮವಾಗಿ ಪರಿವರ್ತನೆ ಮಾಡ್ತಾರೆ. ಲೀಗಲ್ ಇದು, ಅದು ನಾನು ಮಾಡೋದು ತಪ್ಪಲ್ಲ. ಈಗ ನಿಮಗೆ ಹಿಂದೆ ಒಂದು ಕಾನೂನು ಬಂದಿತ್ತು ಗೊತ್ತಾ? ಈ ಬೇರೆಯವನಿಗೆ ಮದುವೆ ಆಗಿರುವಂತಹ ಹುಡುಗಿ ಜೊತೆಗೆ, ಮದುವೆ ಆಗಿರುವಂತಹ ಒಂದು ಹೆಣ್ಣು ಮಗಳ ಜೊತೆಗೆ ಒಬ್ಬ ಸಂಪರ್ಕ ಬೆಳೆಸ್ಕೊಂಡ್ರೆ ಅದನ್ನು ಅಡಲ್ಟ್ರಿ ಅಂತ ಇಂಗ್ಲೀಷಲ್ಲಿ ಕರೀತಿದ್ರು, ಸರಿನಾ? ಅದಕ್ಕೆ ಶಿಕ್ಷೆ ಇದೆ. ಪರಪುರುಷನ ಹೆಂಡತಿಯ ಜೊತೆಗೆ ಯಾರೊಬ್ಬರು ಸಂಪರ್ಕ ಇಟ್ಕೊಂಡ್ರೆ ಶಿಕ್ಷೆ ಇದೆ. ಯಾರಿಗೆ? ಆ ಹೆಂಡತಿಗೆ, ಆ ಹೆಣ್ಣು ಮಗಳಿಗೆ ಶಿಕ್ಷೆ ಇತ್ತು. ಅದು ಸೈ ಅಪರಾಧ, ಶಿಕ್ಷಾರ್ಹ ಅಡಲ್ಟ್ರಿ, ಕರೆಕ್ಟಾ? ಲಾಯರ್ ಇಲ್ಲೇ ಇದ್ದಾರೆ. ಈಗ ಮಧ್ಯದಲ್ಲಿ ಅಮೆಂಡ್ಮೆಂಟ್ ತಂದು ಅಡಲ್ಟ್ರಿ is not illegal ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಮಾಹಿತಿ ಅಂತ ಶುರು ಮಾಡಿಬಿಡ್ಬೇಡ್ರಿ ಮತ್ತೆ.
ಇನ್ನು adultery is not an ಅಡ illegal act ಅನ್ನೋಂಗೆ ಶಿಕ್ಷೆಗೆ ಗುರಿ ಅಲ್ಲ ಅನ್ನುವಂಥ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಇದೊಂದು ರೀತಿಯಲ್ಲಿ ಒಂದು ಕಾಲಕ್ಕೆ ಯಾವುದೆಲ್ಲ ಕಾನೂನು ಬಾಹಿರ ಆಗ್ತಿತ್ತೋ ಅದು ಕಾನೂನು ಆಗೋದು, ಸಾಮಾಜಿಕ ಬೆಳವಣಿಗೆಲಾಗೋದು ಬೇರೆ ಪ್ರಶ್ನೆ. ಆದರೆ ಈಗ ಮಾಲೀಕರು ಮಾಡೋ ತಪ್ಪುಗಳೆಲ್ಲ ಕಾನೂನುಬದ್ಧಗೊಳಿಸೋದು ಯಾವ ಕಾರಣಕ್ಕೆ? ನೀನು ಮಾಡೋ ತಪ್ಪುಗಳಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ ಅನ್ನುವಂತಹ ಕ್ಲಿಯರ್ ಇದನ್ನು ಹೇಳಿದ್ದಾನೆ. ಓವರ್ ಟೈಮ್ ವರ್ಕು ಮೂರು ತಿಂಗಳಿಗೆ ಐವತ್ತು ಗಂಟೆಗಳು ಮಾತ್ರ ಮಾಡಿಸ್ಕೊಳ್ಳೋಕೆ ಅವಕಾಶ ಇತ್ತು. ವಾರಕ್ಕೆ ನಲವತ್ತೆಂಟು ಗಂಟೆ ಕೆಲಸ. ಅದನ್ನು ಮೀರಿ ಒಬ್ಬ ಪರ್ಮನೆಂಟ್ ವರ್ಕರ್ನ ಹೆಚ್ಚುವರಿಯಾಗಿ ಕೆಲಸ ಮಾಡಬೇಕಾದ್ರೆ ಮೂರು ತಿಂಗಳ ಅವಧಿಗೆ ಐವತ್ತು ಗಂಟೆಗಳ ಮೇಲೆ ಕೆಲಸ ಮಾಡಿಸ್ಬಾರ್ದು. ನಮ್ಮ ಹುಡುಗರಿಗೆ ಭಾರಿ ಬೇಜಾರು, ಅದು ಯಾಕೆ ಸರ್ ಬರೀ ಐವತ್ತು ತಿಂಗಳಿಗೆ ಐವತ್ತು ಆಗ್ಬಿಟ್ರೆ ಚೆನ್ನಾಗಿರ್ತಿತ್ತು, ನಮಗೆ ಸ್ವಲ್ಪ ದುಡ್ಡು ಬರೋದು ಅಂತ. ಯಾಕೆ ಆ ನಿಯಮ ಇದ್ದಿದ್ದು? ಮೂರು ತಿಂಗಳಿಗೆ ಐವತ್ತು ಅವರಿಗೆ ಮೇಲೆ ಓವರ್ ಟೈಮ್ ಮಾಡುವಂತಹ ಪರಿಸ್ಥಿತಿ ಇದೆ ಅಂತ ಆದರೆ ಬಿಸ್ನೆಸ್ ಚೆನ್ನಾಗಿ ನಡೀತದೆ ಅಂತ ಅರ್ಥ, ಉತ್ಪಾದನೆ ಹೆಚ್ಚು ಬೇಕು ಅಂತ ಅರ್ಥ. ಉತ್ಪಾದನೆ ಹೆಚ್ಚಾದಾಗ ನೀನು ಇರೋ ಕಾರ್ಮಿಕರನ್ನೇ ಓವರ್ ಟೈಮ್ ಕೆಲಸ ಮಾಡಿಸ್ಕೊಂಡು ಹೋದ್ರೆ ಹೊಸದಾಗಿ ಮಾರ್ಕೆಟಿಗೆ ಬರುವಂತಹ ನಿರುದ್ಯೋಗಿಗೆ ಉದ್ಯೋಗ ಸಿಕ್ಕಲ್ಲ. ಆಗ ಉದ್ಯೋಗ ಅವಕಾಶಗಳು ಬರಬೇಕು ಅಂದ್ರೆ ಹೆಚ್ಚುವರಿ ಕೆಲಸಕ್ಕೆ ಅವಕಾಶ ಇರಬಾರ್ದು. ಇದು ಸಾಮಾನ್ಯ ಪ್ರಜ್ಞೆಯಲ್ಲಿರೋದಲ್ವಾ? ಕರೆಕ್ಟ್. ಓವರ್ ಟೈಮ್ ಕೊಡದೇನೆ ಕೆಲಸ ಕೊಡು. ನಾನು ಯಾವಾಗಲೂ ಹೇಳ್ತೇನೆ ಓವರ್ ಟೈಮ್ ಮಾಡಬೇಡಿ ಅಂತ ಹೇಳ್ತೇನೆ. ಆಗ ಅನಿವಾರ್ಯ ಆಗ್ತದೆ, ಯಾರೋ ಕೆಲಸ ಕೊಡಬೇಕಾದಂತಹ ಪರಿಸ್ಥಿತಿ ಬರ್ತದೆ ಅಂತ. ಈಗ ಅದು ಹೋಗ್ತು. ಅದಕ್ಕೆಲ್ಲ ಈಗ ಆಧುನಿಕತೆ ಹೆಚ್ಚೆಚ್ಚು ಬಂದಾಗ ಹೊಸ ಹೊಸ ಇನ್ವೆನ್ಷನ್ಸು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಲ್ಲ ಬಂದಾಗ ಹತ್ತು ಜನ ಕೆಲಸ ಮಾಡೋದನ್ನು ಒಬ್ಬ ಮಾಡ್ಬೋದು. ಹತ್ತು ಜನ ಎಂಟು ಗಂಟೆ ಕೆಲಸ ಮಾಡೋಕ್ಕೆ ಬದಲಾಗಿ ಒಬ್ಬನೇ ಒಬ್ಬ ಎಲ್ಲ ಕೆಲಸನೂ ಮಾಡ್ಬೋದು. ಮಾಡ್ಬೋದು ಅನ್ನುವಾಗ ಅದರ ರಿಸಲ್ಟ್ ಏನಿರಬೇಕು? ಸಾಮಾನ್ಯವಾಗಿ ಎಂಟು ಜನ ಶ್ರಮ ಶ್ರಮ ಮಾಡಿದ್ರೆ ಅಥವಾ ಹತ್ತು ಜನ ತಮ್ಮ ಶ್ರಮವನ್ನು ಕೊಟ್ಟರೆ ಮಾತ್ರನೇ ಒಂದು ಉತ್ಪಾದನೆ ಆಗುತ್ತೆ ಅನ್ನೋ ಕಡೆಯಲ್ಲಿ ಒಬ್ಬ ಕೆಲಸ ಮಾಡ್ಬೋದು ಅಂತ ಹೇಳಿದ್ರೆ ಸಹಜವಾದಂತಹ ಕಾಮನ್ ಸೆನ್ಸ್ ಹೇಳ್ತದೆ, ಅವಾಗ ಹತ್ತು ಜನ ಯಾಕೆ ಕೆಲಸಕ್ಕೆ ಬೇಕು, ಒಬ್ಬ ಇದ್ರೆ ಸಾಕು ಅಂತ. ಆದರೆ ಸೋಷಿಯಲ್ ಸೆನ್ಸ್ ಏನು ಹೇಳ್ಬೇಕು? ಕಾಮನ್ ಸೆನ್ಸ್ ಬಿಟ್ಬಿಡಿ, ಸೋಷಿಯಲ್ ಸೆನ್ಸ್ ಏನು ಬೇಕು, ಏನು ಹೇಳಬೇಕು? ಹತ್ತು ಜನ ಮಾಡೋ ಕೆಲಸನ ಒಬ್ಬನೇ ಮಾಡ್ಬೋದು ಅಂತಾದರೆ ಹತ್ತು ಜನರಿಗೂ ಕೆಲಸದ ಅವಧಿ ಕಮ್ಮಿ ಆಗಬೇಕು, ಉದ್ಯೋಗ ಹೋಗಬಾರ್ದು. ನಾನು ಹೇಳಿದ ಅರ್ಥ ಆಯ್ತಾ? ಹತ್ತು ಜನಕ್ಕೂ ಉದ್ಯೋಗದ ಕೆಲಸದ ಅವಧಿ ಕಮ್ಮಿ ಆಗಬೇಕು, ಉದ್ಯೋಗ ಹೋಗಬಾರ್ದು. ಮೆಷಿನ್ ಬಂದು ಮನುಷ್ಯನ್ನ ಕೆಲಸದಿಂದ ತೆಗೆದಾಕಬಾರ್ದು, ಬದಲಾಗಿ ಮನುಷ್ಯನ ಮೇಲಿರುವಂತಹ ದೈಹಿಕ ಹೊರೆಯನ್ನ ಕಮ್ಮಿ ಮಾಡಬೇಕು. ಈಗ ಮೆಟ್ಲತ್ತಿ ಹೋಗ್ ಬದಲಾಗಿ ಲಿಫ್ಟ್ ಹತ್ತಿ ಹೋಗ್ತೀವಿ.
ಲಿಫ್ಟ್ ಹತ್ತಿ ಹೋದಾಗ ಏನರ್ಥ? ಮೆಟ್ಲು ಹತ್ತೋ ಶ್ರಮ ಕಮ್ಮಿ ಆಯಿತು. ಹೋಗೋನು ಅಂತಾನೆ ಹೋಗ್ತಾನೆ. ಮೆಟ್ಲಿನ ನಿನ್ನ ಮುಂದೆ ಲಿಫ್ಟಲ್ಲಿ ಹೋಗ್ಬೇಕಾದ್ರೆ ಅರ್ಧ ದೇಹ ಮಾತ್ರ ಹೋಗ್ಬೇಕು ಅಂದ್ರೆ ಹೋಗ್ತೀವಾ? ಕಟ್ ಮಾಡ್ತೀವಾ? ಕಟ್ ಮಾಡಲ್ಲ. ಅವಾಗ ಈ ಹತ್ತು ಜನ ಕೆಲಸ ಮಾಡೋ ಕಡೆ ಎಲ್ಲೋ ಒಂದು ಮೆಷಿನ್ ಬಂದರೆ ಹತ್ತು ಜನರ ಮೇಲಿರುವಂಥ ಕೆಲಸ ಕೆಲಸದ ಹೊರೆ ಕಮ್ಮಿ ಮಾಡಬೇಕು, ಕೆಲಸ ಹೋಗಬಾರ್ದು. ಇದು ತಾನೇ ಸಾಮಾಜಿಕವಾಗಿ ಯೋಚನೆ ಮಾಡಬೇಕಾಗಿರುವಂಥ ವಿಧಾನ. ಅವಾಗ ನಾವೇನು ಯೋಚನೆ ಮಾಡಬೇಕು? ಎಂಟು ಗಂಟೆ ಇರೋ ಶಿಫ್ಟನ್ನು ಆರು ಗಂಟೆ ಮಾಡಿ. ಎಂಟು ಗಂಟೆ ಇದ್ದರೆ ಮೂರು ಶಿಫ್ಟ್ ಆಗುತ್ತೆ ಒಂದು ದಿನಕ್ಕೆ, ಆರು ಗಂಟೆ ಆದರೆ ನಾಲ್ಕು ಶಿಫ್ಟ್ ಆಗುತ್ತೆ. ತೊಂಬತ್ತು ಜನ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಶಿಫ್ಟಿಗೆ ಮೂವತ್ತು ಮೂವತ್ತು ಜನ ಬರ್ತಿದ್ರು. ನಾಲ್ಕು ಶಿಫ್ಟ್ ಆದರೆ ನೂರ ಇಪ್ಪತ್ತು ಜನ ಬೇಕು, ಮೂವತ್ತು ಜನಕ್ಕೆ ಎಕ್ಸ್ಟ್ರಾ ಕೆಲಸ ಸಿಕ್ಕುತ್ತೆ. ನಮ್ಮ ದೇ ದೇಶದಲ್ಲಿ ಹದಿಮೂರು ಕೋಟಿ ಜನ ನಿರುದ್ಯೋಗಿಗಳಿದ್ದಾರೆ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿ. ಒನ್ ಥರ್ಡ್ ಉದ್ಯೋಗ ಜಾಸ್ತಿ ಆದರೆ ಒನ್ ಶಾಟ್ ಭಾರತ ದೇಶದಲ್ಲಿ ನಿರುದ್ಯೋಗ. ಅದಕ್ಕೆ ಬದಲಾಗಿ ಏನು ಮಾಡ್ತಿದ್ದಾರೆ? ಹನ್ನೆರಡು ಗಂಟೆ ಕೆಲಸ ಮಾಡು, ಏನು ಪ್ರಯೋಜನ? ವಾರದಲ್ಲಿ ಮೂರು ದಿನ ರಜೆ ಸಿಕ್ಕುತ್ತೆ. ಈ ಜೊಲ್ಲು ಸುರಿಸೋದು ಅಂದರೆ ಗೊತ್ತಾ? ಮೂರು ದಿನ ರಜೆಗೆ ಜೊಲ್ಲು ಸುರಿಸೋದು, ಬಂದು ಹನ್ನೆರಡು ಗಂಟೆ ಕೆಲಸ ಮಾಡು ಅನ್ನೋದು. ಅವ್ನು ಹನ್ನೆರಡು ಗಂಟೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಫ್ಯಾಕ್ಟ್ರಿಯಿಂದ ಫ ಮನೆಗೆ ಹೋಗೋದು, ಮನೆಯಿಂದ ಫ್ಯಾಕ್ಟ್ರಿಗೆ ಬರೋದು, ಟ್ರಾವೆಲಿಂಗ್ ಟೈಮೆಲ್ಲ ಸೇರಿ ಹೆಂಡತಿ ಮುಖ ನೋಡೋಕ್ಕಾಗಲ್ಲ. ಅವ್ನು ಹೇಳಿದ ಅದೇ ಸತ್ಯ, ಹೆಂಡತಿ ಮುಖ ನೋಡ್ಕೊಂಡು ಮನೆಯಲ್ಲಿ ಏನು ಮಾಡ್ತೀರಿ ಅಂತ. ಗಂಡ ಹೆಂಡತಿ ಮುಖ ಮುಖ ನೋಡ್ಕೊಳ್ಳಲ್ಲ ಅಂದರೆ ಮಕ್ಕಳು ಹುಟ್ಟಲ್ಲ. ಮೊದಲು ಮುಖ ನೋಡ್ಬೇಕು, ಆಮೇಲೆ ಮಿಕ್ಕಿದ ಕೆಲಸ. ಮಗ ಹುಟ್ಟೋದು ಯಾಕೆ? ನನಗೆ ವಯಸ್ಸಾದ ಮೇಲೆ ನನ್ನ ಕೆಲಸ ಮಾಡೋಕ್ಕೆ ಒಬ್ಬ ಬೇಕಲ್ಲ ಸಮಾಜದಲ್ಲಿ. ಒಂದು ಸಂತಾನ ವೃತ್ತಿ ಅಂದರೆ ಸಹಜವಾಗಿ ನಾವೇನೋ ಆಲೋಚನೆ ಮಾಡೋದು, ಸಮಾಜದ ರೀಪ್ರೊಡಕ್ಷನ್ ಕೆಪಾಸಿಟಿಯನ್ನು ರಿಟೈನ್ ಮಾಡೋದು ಅಂತ ಅರ್ಥ. ಮನುಷ್ಯನಿಗೆ ವಯಸ್ಸಾಗ್ಬೋದು, ಸಮಾಜಕ್ಕೆ ವಯಸ್ಸಾಗಬಾರ್ದು. ಸಮಾಜದ ವಯಸ್ಸೇನು? Average age. ಎಲ್ಲಿ ಸಮಾಜಕ್ಕೆ ವಯಸ್ಸಾಯಿತೋ ಅದರ ಉತ್ಪಾದನಾ ಸಾಮರ್ಥ್ಯನೇ ಕಡಿಮೆ ಆಗುತ್ತೆ. ಅವಾಗ ನೀನು ಮನೆಗಳಲ್ಲಿ ಅವ್ರು ವಾಸ ಮಾಡಲಿಕ್ಕೆ, ಸಂಸಾರ ನಡೆಸಲಿಕ್ಕೆ ಅವಕಾಶನೇ ಇಲ್ಲದೇನೆ ಮೆಷಿನ್ ಹಾಗೆ ಬಂದು ದುಡಿ, ಅದೊಂದೇ ನಿನ್ನ ಕೆಲಸ ಅಂತ ಹೇಳಿದ್ರೆ ಇಡೀ ಸಮಾಜವನ್ನು ಹಾಳು ಮಾಡ್ತಾರೆ ಅಂತ ಅರ್ಥ. ಎಷ್ಟು ಸಮಾಜಘಾತಕ ಶಕ್ತಿ. ನಾನು ನನ್ನ ಸಮಾಜವನ್ನು ನಿಯಂತ್ರಣ ಮಾಡುವಂತಹ ಅಧಿಕಾರವನ್ನು ನಿನಗೆ ಬಿಟ್ಕೊಟ್ಬಿಡ್ತೀನಿ, ನೀನೇನೋ ಫ್ರೀ ಇದ್ರೆ ಫ್ಯಾಕ್ಟ್ರಿಯಲ್ಲಿ ಪ್ರೊಡಕ್ಷನ್ ಇದ್ರೆ ಅವ್ನ ಮನೆಯಲ್ಲಿ ಪ್ರೊಡಕ್ಷನ್ ಮಾಡಲಿ ಅಂತ ಹೇಳಿ ಬಿಟ್ಬಿಟ್ರೆ ಇದೊಂದು ಸಹಜ ಪ್ರಕ್ರಿಯೆ ಅಲ್ವಾ ಅದು ಸಂಸಾರ ನಡೆಸೋದು? ಎಲ್ಲ ಸನ್ಯಾಸಿಗಳಾಗ್ಬೇಕಾಗ್ತದಾ ಹೇಳ್ರಿ? ಅಂದರೆ ಈವನ್ ಸಾಮಾಜಿಕವಾಗಿ ಒಂದು ಪುನರಾವರ್ತನೆ ಆಗುವಂತಹ ಮರು ಉತ್ಪಾದನಾ ಪ್ರಕ್ರಿಯೆ ಏನಿದೆ ಅದನ್ನೂ ಕೂಡ ತೀರಾ ಕೃತಕವಾಗಿ ಮಧ್ಯಪ್ರವೇಶ ಮಾಡಿ ಕೆಡಿಸುವಂತಹ ಕೆಲಸ ಇದು. ಸರ್ಕಾರ ದೂರ ಉಳಿಸೋದು, ಮಾಲೀಕರಿಗೆ ಬಿಡೋದು ಅನ್ನೋದನ್ನು ಗಮನಿಸಬೇಕಾಗ್ತದೆ. ಜಸ್ಟ್ ಉದಾಹರಣೆಗೆ ಹೇಳ್ತಾ ಇದ್ದೆ. ಮತ್ತೆ ಈಗ ನಾವೆಲ್ಲ ಕೆಲಸ ಇಲ್ಲದೆ ಸ್ಟ್ರೈಕ್ ಮಾಡ್ತೀವಾ?
ಇವತ್ತು ಬೆಳಗ್ಗೆ ಫ್ಯಾಕ್ಟ್ರಿ ಬಂದ್ರಿ, ಎದ್ದಾಗ ತಿರು ಲೀಡ್ರು, ಸರಿನಾ? ತಿರು ಮಿಸಸ್ ತುಂಬ ಒಳ್ಳೆ ಹುಡುಗಿ, ನನಗೆ ಗೊತ್ತಿದ್ದಾಳೆ. ಆದರೆ ಬೆಳಗ್ಗೆ ಎದ್ದ ಕೂಡಲೇ ಅಮ್ಮನ ಮನೆಗೆ ಹೋಗ್ಬೇಕು ಅಂದ್ಲು. ಇವತ್ತು ಯಾಕೆ ಹೋಗ್ತೇನೆ, ನಾಳೆ ಹೋಗು ಅಂದು. ಇದೇ ಕತೆ, ಯಾವಾಗ ಕೇಳಿದ್ರು ನಾಳೆ ನಾಳೆ ಅಂತೀಯ, ನಿನ್ನ ಮುಖ ನಿನ್ನ ಮದುವೆ ಮಾಡ್ಕೊಂಡು ನನಗೇನಾಯಿತು ಅಂತ ಬೈದ್ಬಿಟ್ಲು.